ಗೀತಾ ಮಹಾತ್ಮೆ. ಪ್ರಕೃತೇಃ ಕ್ರಿಯಮಾಣಾನಿ ಗುಣೈಃ ಕರ್ಮಾಣಿ ಸರ್ವಶಃ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ವಾಸ್ತವವಾಗಿ ಸಮಸ್ತ ಕರ್ಮಗಳು ಎಲ್ಲ ಪ್ರಕಾರಗಳಿಂದಲೂ ಪ್ರಕೃತಿಯ ಗುಣಗಳ ಮೂಲಕವೇ ಮಾಡಲ್ಪಟ್ಟಿರುತ್ತವೆ. ಆದರೂ ಕೂಡ ಯಾರ ಅಂತಃಕರಣವು ಅಹಂಕಾರದಿಂದ ಮೋಹಿತವಾಗಿದೆಯೋ ಅಂತಹ ಅಜ್ಞಾನಿಯು ತಾನೇ ಕರ್ತೃವಾಗಿದ್ದೇನೆಂದು ತಿಳಿಯುತ್ತಾನೆ. ತ್ರಿಗುಣಾತೀತನಾದ ಪರಮಪುರುಷ ಭಗವಂತನು ಸೃಷ್ಟಿಯನ್ನು ವಿಸ್ತರಿಸಬಯಸಿ ತ್ರಿಗುಣಗಳಿಂದಾದ ಪ್ರಕೃತಿಯೆಂಬ ತನ್ನ ಸ್ತ್ರೀ ರೂಪವನ್ನು ಸೃಜಿಸುತ್ತಾನೆ. ಭಗವಂತನೇ ಬೀಜವಾಗಿ, ಪ್ರಕೃತಿಯೇ ಕ್ಷೇತ್ರವಾಗಿ ಸಕಲ ಚರಾಚರಗಳ ಸೃಷ್ಟಿಯೂ ಈ ಪ್ರಕೃತಿಯ ಮೂಲಕ ಉಂಟಾಗುತ್ತದೆ. ಹಾಗೆ ತಾನೇ ಸೃಷ್ಟಿಸಿದ ಈ ಬ್ರಹ್ಮಾಂಡದ ಪಾಲನೆ, ಪೋಷಣೆ, ನಾಶಗಳೆಲ್ಲವನ್ನೂ ಈ ಪ್ರಕೃತಿಯೇ ಅದರದರ ಕಾಲಕ್ಕೆ ಅದರದರ ಕರ್ಮಕ್ಕೆ ತಕ್ಕಂತೆ ನಡೆಸುತ್ತದೆ. ಗಿಡ ಮರ ಬಳ್ಳಿಗಳು ಆಯಾ ಕಾಲವನ್ನನುಸರಿಸಿ ಹೂ, ಹಣ್ಣು, ಫಲ, ಬೆಳೆಗಳನ್ನು ಕೊಡುತ್ತವೆ. ಪ್ರಾಣಿಗಳು ತಮ್ಮ ಸ್ವಭಾವಕ್ಕನುಗುಣವಾಗಿ ಆಹಾರವನ್ನು ಪಡೆದುಕೊಳ್ಳುತ್ತವೆ. ಮಾನವನು ತನ್ನ ಜೀವನಕ್ಕೆ ಬೇಕಾದ ಜೀವಜಲ, ಪ್ರಾಣವಾಯು, ತಿನ್ನುವ ಆಹಾರವೆಲ್ಲವನ್ನೂ ಪ್ರಕೃತಿಯಿಂದಲೇ ಪಡೆದುಕೊಳ್ಳುತ್ತಿರುವುದು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ ಎಂದು ಇದಕ್ಕಾಗಿಯೇ ಶರಣರು ಹೇಳಿರುವರು. ನಮ್ಮ ಶರೀರದೊಳಗೆ ವೈಶ್ವಾನರನೆಂಬ ಅಗ್ನಿಯ ರೂಪದಲ್ಲಿ ಜಠರದೊಳಗೆ ಕುಳಿತು ನಾವು ಸೇವಿಸುವ ಆಹಾರವನ್ನು ಪಚನಗೊಳಿಸಿ ಎಲ್ಲ ಇಂದ್ರಿಯಗಳನ್ನು ತುಷ್ಟಿ ಪುಷ್ಟಿಗೊಳಿಸಿ ನರನಾಡಿಗಳನ್ನು ಉತ್ತೇಜಿಸಿ ನಮ್ಮ ಶರೀರ ರಥವನ್ನು ಸುಸೂತ್ರವಾಗಿ ನಡೆಸುತ್ತಿರುವವನು ಭಗವಂತನೇ ಆಗಿದ್ದಾನೆ. ಇದನ್ನರಿಯದ ಮೂಢನಾದ ಮನುಷ್ಯನು ಎಲ್ಲ ಆಗುಹೋಗುಗಳನ್ನು ತಾನೇ ನಡೆಸುತ್ತಿರುವೆನೆಂಬ ಭ್ರಮೆಯಿಂದ ಅಹಂಕಾರ ಪಡುತ್ತಿರುವನು. ವಾಸ್ತವದಲ್ಲಿ ನಾನು ಎಂದರೆ ಯಾರು? ಆತ್ಮವಂತೂ ಭಗವಂತನಿಂದ ಬಂದ ಚೈತನ್ಯದ ತುಣುಕು, ನಿತ್ಯ ನಿರಂತರ ನಾಶರಹಿತ ಆದಿ ಅಂತ್ಯವಿಲ್ಲದ್ದು. ಇನ್ನು ಶರೀರವೆಂದರೆ ಬ್ರಹ್ಮಾಂಡದಲ್ಲಿರುವ ಪಂಚಭೂತಗಳನ್ನು ಈ ಪಿಂಡಾಂಡದೊಳಗಿರಿಸಿ ಪಂಚತನ್ಮಾತ್ರೆಯಗಳು, ಪಂಚ ಪ್ರಾಣಗಳು, ಸಪ್ತಧಾತುಗಳು, ಪಂಚ ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು ಇವನ್ನೆಲ್ಲ ಸಮೀಕರಿಸಿ ಮೇಲೊಂದು ಚರ್ಮದ ಹೊದಿಕೆಯನ್ನು ಹೊದಿಸಿ ದೇಹದ ಆಕಾರವನ್ನು ಕೊಟ್ಟವನು ಭಗವಂತ. ಭಗವದ್ಗೀತೆಯಲ್ಲಿ ಪುರುಷೋತ್ತಮ ಶ್ರೀಕೃಷ್ಣನು ನರಶ್ರೇಷ್ಠನಾದ ಅರ್ಜುನನ ಮೂಲಕ ನಮಗೆ ನೀಡಿದ ಉಪದೇಶಗಳೆಲ್ಲವೂ ಬ್ರಹ್ಮಮುಖದಿಂದ ಬಂದ ವೇದಗಳ ಸಾರವೇ ಆಗಿದೆ.
ಜೀವನದ ಪರಮಲಕ್ಷ್ಯವಾದ ಪರಮಾತ್ಮ ವಸ್ತುವನ್ನು ಪಡೆಯುವ ಮಾರ್ಗವನ್ನು ರಹಸ್ಯವಿದ್ಯೆ ಅಥವಾ ಶ್ರೀವಿದ್ಯಾ ಎಂದೇ ವರ್ಣಿಸಲಾಗಿದೆ. ಇಂತಹ ಗುಹ್ಯಾತಿಗುಹ್ಯವಾದ ಭಗವಂತನನ್ನು ಹೊಂದುವ ಮತ್ತು ಹಾಗೆ ಜೀವಿಸುವ ಮಾರ್ಗೋಪಾಯವನ್ನು ಸ್ವತಃ ಶ್ರೀಕೃಷ್ಣ ಪ್ರಭುವೇ ಜ್ಞಾನ, ಭಕ್ತಿ, ಕರ್ಮ, ಸಾಂಖ್ಯಯೋಗಗಳೆಂಬ ಮಾರ್ಗಗಳ ಮೂಲಕ ತಿಳಿಸಿಕೊಟ್ಟಿದ್ದಾನೆ. ನಮ್ಮ ನಮ್ಮ ಶರೀರ, ಪ್ರಕೃತಿ ಮತ್ತು ಸ್ವಭಾವಕ್ಕೆ ತಕ್ಕಂತೆ ಯಾವ ಮಾರ್ಗದ ಮೂಲಕ ನಾವು ಸಾಗಿದರೆ ಮುಕ್ತಿಯನ್ನು ಹೊಂದಲು ಸಾಧ್ಯವೋ ಅದನ್ನು ಭಗವದ್ಗೀತೆ ಎಂಬ ಅವಲಂಬನದ ಮುಖೇನ ನಾವೆಲ್ಲರೂ ಪಡೆದು ಧನ್ಯರಾಗೋಣ. ಕೃಷ್ಣಂ ವಂದೇ ಜಗದ್ಗುರುಂ. ಹರಿ ಓಂ.